ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ನಿಮ್ಮ ಜೊತೆ ಮತ್ತೊಂದು ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಒಂದು ಕಮೆಂಟ್ ಬಂದಿತ್ತು, ಶಿರಾದವರು ಟೈಲರ್ ಅಂಗಡಿಯವರು ಕಮೆಂಟ್ ಮಾಡಿದರು. ಆಯ್, ನಮ್ಮದು ಶಿರಾದಲ್ಲಿ ಪೋಸ್ಟ್ ಆಫೀಸ್ ರೋಡಲ್ಲಿ ಶ್ರೀ ಸಾಯಿ ಲೇಡೀಸ್ ಟೈಲರ್ ಅಂತ ಹೇಳಿ ನಮ್ಮದು ಶಾಪ್ ಇದೆ, ಒಂದು ಸಾರಿ ಬನ್ನಿ madam, embroidery machine, blouse, dress, sari ಕುಚ್ಚೆಲ್ಲ ಮಾಡ್ತೀವಿ, ಒಂದು ಸಾರಿ ಬನ್ನಿ ಮೇಡಮ್ ಅಂತ ಅವರು ಕಮೆಂಟ್ ಮಾಡಿದರು. ನಾನು ಹೇಳಿದೆ ಓಕೆ, ಖಂಡಿತ ಬರ್ತೀನಿ ಅಂತ ಹೇಳಿ. ಶಿರಾದಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗೆ ಕೆಲಸ ಮುಗಿಸ್ಕೊಂಡು ಅವ್ರು ಕಮೆಂಟ್ ಮಾಡಿದ್ರಲ್ಲ ಹೋಗಿ ಬರಬೇಕು ಅಂತ ಹೇಳಿ ಇವತ್ತು ಅವ್ರ ಶಾಪ್ಗೆ ಬಂದಿದ್ದೀವಿ. ನಾವು ಬಂದಿದ್ದಕ್ಕೆ ಅವ್ರಿಗಂತೂ ತುಂಬ ಖುಷಿ ಆಯಿತು. ನಂದನ ಅಕ್ಕ ಅಂತ ಹೇಳಿ ಅವರು ತುಂಬ ಖುಷಿ ಪಟ್ಟರು ನಾವು ಬಂದಿದ್ದಕ್ಕೆ. ನಮಗೂ ಕೂಡ ತುಂಬಾ ಖುಷಿ ಆಯಿತು, ಚೆನ್ನಾಗಿ ಮಾತಾಡ್ಸಿದ್ರು. ಇವ್ರ ಅಂಗಡಿ ಹೆಸರು ಶ್ರೀ ಸಾಯಿ ಲೇಡೀಸ್ ಟೈಲರ್ ಅಂತ ಹೇಳಿ. ಶಿರಾದಲ್ಲಿ ಪೋಸ್ಟ್ ಆಫೀಸ್ ಪಕ್ಕ ರೋಡ್ ಬರುತ್ತೆ, ಅಲ್ಲಿ ಕೆಳಗಡೆನೆ ಬಂದರೆ ಇವ್ರ ಅಂಗಡಿ ಸಿಗುತ್ತೆ. ಯಾರಾದ್ರೂ ಶಿರಾ ಕಡೆಯವರು ಬ್ಲೌಸು ಸ್ಟಿಚಿಗೆ ಕೊಡೋರಿದ್ದರೆ ಇವ್ ಅಂಗಡಿ ಕೊಡಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಎಲ್ಲ ಥರದ ಡಿಸೈನ್ಗಳಾಗಿರ್ಬೋದು, ಚೂಡಿದಾರು, ಡ್ರೆಸ್ ಮೆಟೀರಿಯಲ್ಸು ಮತ್ತು ಜೆಂಟ್ಸ್ ಬಟ್ಟೆಗಳು ಎಲ್ಲ ಪ್ರತಿಯೊಂದು ಇವರು ಸ್ಟಿಚ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಸೀರೆ ಕುಚ್ಚು ಕಟ್ಟೋದಾಗಿರ್ಬೋದು, ಎಂಬ್ರಾಯ್ಡರಿ ಮಿಷಿನ್ ಇದೆ, ನೋಡ್ತಾ ಇರ್ಬೋದು ನೀವು. ಚೆನ್ನಾಗಿ ಬಂದ್ರಲ್ಲ, ಒಂದು ಕಮೆಂಟ್ ಮಾಡಿದ್ದಕ್ಕೋಸ್ಕರ ಬಂದ್ರಿ, ನನಗೆ ತುಂಬ ಖುಷಿ ಆಯಿತು ಅಂತ ಹೇಳಿ ಹೇಳ್ತಾ ಇದ್ರು. ಅವ್ರು ಏನು ಮಾತಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು.
ಎಲ್ಲ ಕೇಳ್ತಾರೆ. ಇವ್ರು ಗೊತ್ತಿಲ್ಲ, ಇವ್ರು ಇನ್ನೂ ಹೊಸಬ್ರು. ನಾವಿಬ್ರೇ ಜಾಸ್ತಿ ಯಾವಾಗ್ಲೂ ಕುತ್ಕೊಂಡ್ರೆ ಹಿಂಗೆಲ್ಲ ಕುತ್ಕೊಂಡು ಕೆಲಸ ಮಾಡ್ತಿರ್ತೀವಲ್ಲ, ಬರೀ ಅದೇ. ಮನೇಲೂ ಅಷ್ಟೇ, ಊಟ ಮಾಡ್ಬೇಕಾದ್ರೂ ಅದೇ, ಯಾವಾಗ್ಲೂ ಅದೇ. ಟಿವಿ ನೋಡೋದೇ ಫುಲ್ ಕಡಿಮೆ.
ನಿಮ್ಮ ವಿಡಿಯೋಗಳೆಲ್ಲ ನೋಡ್ತೀವಿ, ತುಂಬ ಚೆನ್ನಾಗಿ ಬರ್ತೈತೆ, ನಮಗೂ ತುಂಬ ಇಷ್ಟ ಆಯಿತು ಅಂತ ಹೇಳಿ ಹೇಳಿದ್ರು. ನಮಗೂ ಹೋಗಿದ ತಕ್ಷಣ ಏನೋ ಹತ್ರದ ಸಂಬಂಧಿಕರು ಅನ್ನೋ ಥರ ಹೋಗಿದ ತಕ್ಷಣ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ತುಂಬ ನಮಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಏನೋ ಹೋಗಿದ ತಕ್ಷಣ ತುಂಬ ಕ್ಲೋಸ್ ಆಗಿಬಿಟ್ವಿ, ಎಲ್ಲೋ ಎಷ್ಟೋ ವರ್ಷಗಳ ಪರಿಚಯ ಅನ್ನೋ ಥರ ನಮಗೆ ಅನ್ನಿಸ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು ನಂದನ ಮೇಡಮ್.
ಅಣ್ಣನ ಸಪೋರ್ಟ್ ಚೆನ್ನಾಗೈತೆ ಅನ್ಸುತ್ತೆ.
ಇಲ್ಲಿ ನೀವು ಏನೇನು ಮಾಡ್ತೀರಾ ಹೇಳ್ರಿ ನಾ ಸ್ವಲ್ಪ.
ನಾವು ಎಂಬ್ರಾಯ್ಡಿಂಗ್ ಮಾಡ್ತೀವಿ, ಬಟ್ಟೆ ಸ್ಟಿಚ್, ಡ್ರೆಸ್ಸು, ಬ್ಲೌಸು ಎಲ್ಲ ಆಲ್ರೌಂಡ್ ಎಲ್ಲ ಸ್ಟಿಚ್ ಮಾಡ್ಕೊಡ್ತೀವಿ.
ಹಾಂ.
ಪ್ಯಾಚ್ ವರ್ಕ್ ಈಗ ಜಾಸ್ತಿ ಪ್ಯಾಚ್ ವರ್ಕ್ ಇಲ್ಲ, ಬರೀ ಇವೇ ಜಾಸ್ತಿ ಕೇಳೋದು, ಎಂಬ್ರಾಯ್ಡಿಂಗ್ ಜಾಸ್ತಿ ಕೇಳ್ತಾರೆ.
ಎಷ್ಟು ರೇಟಿಂದ ಸ್ಟಾರ್ಟ್?
ನಾವು 450.
ಎಂಬ್ರಾಯ್ಡಿಂಗ್.
ಜಸ್ಟ್ ಇಸ್ಕೊಂಡು ಹೋಗ್ಬೇಕು.
ಕುಚ್ಚು.
ನೋಡಿ, ಈ ಸೀರೆಗಳೆಲ್ಲ ಕುಚ್ಚು ಕಟ್ಟೋದಕ್ಕಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ಬ್ಲೌಸ್ಗಳೆಲ್ಲ ಸ್ಟಿಚ್ ಮಾಡಿ ಅಲ್ಲಿಗೆ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಬ್ಲೌಸ್ಗಳು, ಸೀರೆಗಳು ಎಲ್ಲ ಕೊಡ್ತಾ ಇರ್ತಾರೆ. ನಮಗೆ ಯಾವ ಟೈಮಿಂಗ್ಸಿಗೆ ಬೇಕೋ ಆ ಟೈಮಿಂಗ್ಸಿಗೆ ಅವರು ನಮಗೆ ರೆಡಿ ಮಾಡಿ ಕೊಡ್ತಾರೆ. ನೋಡಿ ಒಂದ್ಸರಿ ನಿಮಗೆ ಹೇಗೆ ಅನಿಸುತ್ತೆ ಅಂತೇಳಿ ಯಾರಾದರೂ ಇದ್ದರೆ, ಕೊಡೋರು ಇದ್ದರೆ ಈ ಅಕ್ಕನಿಗೆ ಕೊಡ್ರಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಇಬ್ಬರು ಟೈಲರ್ಸ್ನ ಇಟ್ಕೊಂಡಿದ್ದಾರೆ ಸ್ಟಿಚ್ ಮಾಡೋದಕ್ಕಂತ ಹೇಳಿ. ನಂದನಕ್ಕ ಅವರು ಕಟಿಂಗ್ ಮಾಡಿ ಕೊಡ್ತಾರೆ, ಅವ್ರಿಗೆ ಪೀಸ್ ವರ್ಕ್ ಕೊಟ್ಟು ಅವರು ಸ್ಟಿಚ್ ಮಾಡಿಸ್ತಾರೆ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅವರು ಅಲ್ಲೇ ಒಂದು ವರ್ಷ, ಒಂದೂವರೆ ವರ್ಷದಿಂದ ಈ ಅಂಗಡಿಗೆ ಕೆಲ್ಸಕ್ಕೆ ಬರ್ತಾ ಇದ್ದಾರಂತೆ ಹೇಳ್ತಾ ಇದ್ರು ಎಲ್ಲನ. ನೋಡಿ, ಅವ್ರ ಅಂಗಡಿ ಮುಂದೆ ಈ ಥರ ಇದೆ. ಸ್ವಲ್ಪ ಕೆಳಗಡೆ ಹೋದರೆ ಸಿಗುತ್ತೆ. ಪೋಸ್ಟ್ ಆಫೀಸ್ ರೋಡಲ್ಲಿ ಕೆಳಗಡೆನೆ ಬರಬೇಕು. ಹಿಂಗೆ ಮುಂದೆ ಎಲ್ಲ ಹಿಂಗಿದೆ. ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನೋಡಿ, ಒಂದ್ಸತಿ ಯಾರಾದರೂ ಇದ್ದರೆ ಭೇಟಿ ಕೊಡಿ. ಶ್ರೀ ಸಾಯಿ ಲೇಡೀಸ್ ಟೈಲರ್ ಅಂತ ಹೇಳಿ ಇದೇ. ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಏನೋ ಒಂದು ಕಮೆಂಟ್ ಮಾಡಿದ್ರು ಅನ್ನೋ ಖುಷಿಗೆ ಈ ವಿಡಿಯೋ ಮಾಡಿರೋದು. ಟ್ರೈನಿಂಗ್ ತಗೊಳ್ಳೋರು ಯಾರಾದರೂ ಇದ್ದರೆ ಕಲಿಬೋದು. ಇಂಟ್ರೆಸ್ಟ್ ಇದ್ದವರು ಸೀರೆ ಕುಚ್ಚಾಕೋದು ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಟ್ರೈನಿಂಗ್ ಕೊಟ್ಟು ಕಲಿಸ್ತೀವಿ ಅಂತ ಹೇಳಿ ಹೇಳ್ತಾ ಇದ್ರು. ನೋಡಿ, ಯಾರಾದರೂ ಕಲಿಯೋರು ಇದ್ದರೆ ಕಲಿಬೋದು.
ಅವರು ಯಜಮಾನ್ರಾ?
ಹ್ಞೂ ಹ್ಞೂ ಹಾಂ, ಯಜಮಾನ್ರು.
ಅವರು ವರ್ಕ್ ಮಾಡ್ತಾರೆ, ಮತ್ತೆ ಚಿನ್ನ
ನೀವೇನು ಕೆಲಸ ಮಾಡೋದು?
ನಾವು ಚಿನ್ನ ಬೆಳ್ಳಿ ಕೆಲಸ ಮಾಡ್ತೀವಿ.
ಬೆಳ್ಳಿ ಕೆಲಸ ಇವ್ರದ್ದು.
ಹೌದಾ?
ಅಂಗಡಿ ಇದೆ ಲೈನಾಗೆ.
ಅಲ್ಲಿ ಕೆಲಸ ಇಲ್ಲ.
ನೋಡಿ, ಇವರು ಅವ್ರ ಯಜಮಾನ್ರು ಮೋಹನಣ್ಣ ಅಂತೇಳಿ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಮತ್ತು ನಮ್ಮ ಮಗಳಿಗೆ ಬಿಸ್ಕೆಟು ಮತ್ತು ನಮಗೆ ಕಾಫಿ ಎಲ್ಲ ಕೊಡಿಸಿದ್ರು. ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು.
ನಮ್ಮ ಕಡೆ ಶಿರಾದವ್ರು ಯಾರೋ ನೋಡ್ತಾರೆ ಅಂತ ಕಮೆಂಟ್ ಮಾಡಿದ್ರೆ ಖುಷಿ ಆಯ್ತು. ನಮಗೆ ಫಸ್ಟು ಇದು ಭಾಷೆ ಒಂಥರ ಚೆನ್ನಾಗೈತಲ್ಲ ಅಂತ ಫಸ್ಟ್ ನೋಡಿ ಸ್ಟಾರ್ಟಿಂಗು ನಮ್ಮ ತಾಯಿಯವ್ರು ಫಸ್ಟ್ ನೋಡಿದ್ದು.
ಸಾಕಾ ಇನ್ನೊಮ್ಮೆ? ಹಾಂ, ಇಲ್ಲೊಂತ ಇದೊಂದು ತಗ ನಿಮ್ಗಣ ನೀವು ಇದು ಕೊಡಿ, ಇನ್ನೊಂದು ಕೊಡ್ರಿ.
ಹಾಂ,
ಐತೆ ಇಲ್ಲಿ.
ಅಲ್ಲಿ ನೀವು ಕುಡೀರಿ.
ಕುಡಿ ಅಣ್ಣ, ಕೂತ್ಕೊಳ್ಳಿ.
ಕುಂತ್ಕೊಳ್ಳಿ.
ನಮ್ಮ ಅಮ್ಮವ್ರು ಫಸ್ಟ್ ನೋಡಿದ್ದು.
ಹಾಂ, ಸಾಕು ಸಾಕು.
ಅವರು ನೋಡ್ಬೇಕಾದ್ರೆ
ನಿಂಗೈತಾ? ನಿಂಗೆ ಬಂತೇನಮ್ಮ? ಹ್ಞೂ.
ಅವ್ರು ನೋಡ್ಬೇಕಾದ್ರೆ ನೋಡಿ ಚೆನ್ನಾಗೈತೆ ಅಂತ ನೋಡಿ ನೋಡಿ ನಾನು ನೋಡಕ್ ಸ್ಟಾರ್ಟ್ ಮಾಡಿದೆ. ಇಲ್ಲಿವರೆಗೂ ನಿಲ್ಸಿಲ್ಲ, ನಾನು ನೋಡ್ತಾನೇ ಇದ್ದೀನಿ ಡೈಲಿ. ಅಂದ್ರೆ ನನಗೆ ಕಾಮೆಂಟ್ಗಳು ಮಾಡೋಕ್ಕೆಲ್ಲ ಟೈಮ್.
ಟೀ ತರಿಸಿದ್ರು, ಟೀ ಕುಡಿತಾ ಇದೀವಿ ಎಲ್ಲರೂ ಮಾತಾಡಿಕೊಂಡು.
ನಿಮ್ದು ಅಡ್ರೆಸ್ಸು ಒಂದು ಸ್ವಲ್ಪ ಹೇಳ್ರಿ ಜೋರಾಗಿ, ಹೇಳ್ತೀವಿ ನಾವು.
ಹಾಂ, ಹ್ಞೂ, ಸ್ಕೂಲ್ಗೆ ಹೋಗೇನೆ.
ಅವರಿಗೆ ಮಾತಾಡಕ್ Nayakaratti post office road,
ಯಾರ ಇದು
ಹಾಂ
Shri Sai ladies tailor ಅಂತ.
ಅವಕ್ಕೆ ಬುಟ್ಟ ಬರಲಿ ಒಂದೊಂದಾಗಿ
ಆಲ್ರೌಂಡ್ ಎಲ್ಲ ಥರದ್ದು
ಯಾಕೆ
ಅವೇ ಎರಡು ಇದಾವಲ್ಲ.
ಸ್ಟಿಚ್ ಮಾಡ್ಕೊಡ್ತೀವಿ ಬಟ್ಟೆ. ಜೆಂಟ್ಸ್ ಟೈಲರ್,
ಎರಡಕ್ಕಾ?
ಹ್ಞೂ, ಈಗ
ಜೆಂಟ್ಸ್ ಟೈಲರ್ ಕೂಡ ಇದ್ದಾರೆ,
ಇನ್ನೊಂದಕ್ಕೆ ಇದಕ್ಕೆ ಬಂದೈತಲ್ಲ,
ಹಾಂ.
ಅವರು ನಮ್ಮ ಭಾವರೇನೆ ಮಾಡ್ಕೊಡ್ತಾರೆ.
ಇದಕ್ಕೆ ಬಂದಿದೆ ಈಗ.
ಇಲ್ಲಿ ಅಲ್ಲ, ಅದಲ್ಲ,
ಹ್ಞೂ, ಇನ್ನೊಂದಕ್ಕ
ನನ್ನ ಹೇಳಕ್ಕ ಇವರು ಟೈಲರ್
ಸೆಂಟ್ರ್ನಾಗೆ
ಸೆಂಟ್ರ್ ಅದಕ್ಕಾ?
ಪವಿತ್ರ ಅಂತ, ಇವರು ಸುಧಾ ಟೈಲರ್ ಇನ್ನೊಬ್ರು.
ಹ್ಞೂ ಪ್ಲೇನ್ ಇದ್ದಾವೆ, ಅಲ್ಲೂ ತಗೊಂಡು ಹೋದ್ವು ಎರಡಕ್ಕೂ.
ಅದೊಂದಕ್ಕೆ ಈಗ ಇನ್ನೊಂದು
ಟ್ರೈನಿಂಗನ್ನು ಕಲಿಸ್ತಾರೆ.
ಇನ್ನೊಂದು ಐತೆ ನೋಡ್ರಿ, ಇನ್ನೊಂದು.
ಟ್ರೈನಿಂಗು ಲೇಡೀಸ್ ಹೆಣ್ಮಕ್ಳು ಟ್ರೈನಿಂಗು.
ಇಲ್ಲ, ಇದು
ನನ್ನ ಮಗಳನ್ನ ಎತ್ಕೊಂಡು ಮುದ್ದಾಡಿದ್ರು. ವಿಡಿಯೋದಲ್ಲೆಲ್ಲ ತುಂಬ ಸೌಂಡ್ ಮಾಡ್ತಾ ಇರ್ತಾಳೆ ಅಂತ ಹೇಳ್ತಾ ಇದ್ರು ಅವರು.
ಮತ್ತೆ ಎಂಬ್ರಾಯ್ಡಿಂಗ್ ವರ್ಕ್ ಎಲ್ಲ ಮಾಡ್ತೀವಿ. ಹ್ಯಾಂಡ್ ವರ್ಕ್, ಮಿಷನ್ ವರ್ಕ್ ಎಲ್ಲ ಮಾಡ್ತೀವಿ.
ಅವರಿಗೆ ಒಬ್ಬನೇ ಮಗ, UKG ಓದ್ತಾ ಇದ್ದಾನಂತೆ. ನನ್ನ ಮಗನೂ ತುಂಬ ಇಷ್ಟಪಟ್ಟು ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತಾನೆ, ಅದನ್ನೇ ಹಾಕ್ಕೊಂಡು ಯಾವಾಗಲೂ ನೋಡ್ತಾ ಇರ್ತಾನೆ ಸ್ಕೂಲಿಂದ ಬಂದಿದ್ದ ತಕ್ಷಣ ಅಂತ ಹೇಳಿ ಹೇಳ್ತಾ ಇದ್ರು ಅವರು. ಹಾಗೆ ಮಾತಾಡ್ತಿದ್ವಿ. ಇವರು ಅಣ್ಣವರು ಮೋಹನ್ ಅಣ್ಣ ಅಂತ ಹೇಳಿ, ಇವರು ಎಲ್ಪ್ ಮಾಡ್ತಾರಂತೆ. ಚಿನ್ನ ಬೆಳ್ಳಿ ಕೆಲಸ ಮಾಡ್ತಾರಲ್ಲ, ಆ ಕೆಲಸ ಇಲ್ಲದ ಟೈಮಲ್ಲಿ ಬಂದು ಇದನ್ನು ಎಲ್ಪ್ ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ರು ಅವರು.
ಅದ್ರಾಗಿದ್ರೆ ಬರ್ತಾವ ಅವು.
ಹೌದಾ?
ಹಾಂ, ಸಪ್ರೇಟ್ ಹಾಕಕ್ಕೆ ಅದ್ರಾಗಿದ್ರೆ ಮಾತ್ರ ಬರ್ತವೆ.
ನಮ್ಮಂಥ ಹಳ್ಳಿ ಜನನ ಗುರುತಿಸಿ ಮಾತಾಡ್ಸಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಸಿಟಿಯಲ್ಲಿರೋರ್ಗೆ ಜಾಸ್ತಿ ಹೆಚ್ಚು ಜನ ಗುರುತಿಸೋದು, ಸಪೋರ್ಟ್ ಮಾಡೋದು. ಆದರೆ ನಮ್ಮಂಥ ಹಳ್ಳಿ ಜನನ ಯಾರೂ ಅಷ್ಟು ಗುರುತಿಸಲ್ಲ. ಅಂಥದ್ರಲ್ಲಿ ಇವ್ರು ಗುರುತಿಸಿ ಮಾತಾಡ್ಸಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ನೋಡಿ, ಇದೇ ಎಂಬ್ರಾಯ್ಡರಿ ಮಿಷಿನ್ನು, ಎಲ್ಲ ಡಿಸೈನ್ ಎಲ್ಲ ಮಾಡ್ತಾ ಇದ್ದಾರೆ.
ಇನ್ನು ಅಮ್ಮ, ನಿಮಿಷ ಹಂಗೆ ವಿಡಿಯೋ ಕಾಲ್ ಮಾಡು. ವಿಡಿಯೋ ಕಾಲ್ ಮಾಡು. ಇವತ್ತೇ ಬಂದಿದ್ರು ಅಮ್ಮ. ಯಾರು ಗೊತ್ತಾಯ್ತಾ? Hallikatte ನೋಡಲ್ವಾ ನೀನು? ಇವರೇ ಮಾಡೋದು ಅದನ್ನ. Hallikatte ಅವಾಗ ನೋಡ್ತಿದ್ದಲ್ಲ, ಹಾ, ಇವರೇ ಅವರು. ಇನ್ ಹೆಂಗ್ ಹೇಳ್ಬೇಕು?
ಅವ್ರ ಅಮ್ಮನೂ ನನ್ನ ವಿಡಿಯೋಸ್ ನೋಡ್ತಾರಂತೆ, ಅದಕ್ಕೆ ಅವ್ರಿಗೆ ವಿಡಿಯೋ ಕಾಲ್ ಮಾಡಿ ನಮ್ಮ ಅಂಗಡಿಗೆ ಬಂದಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ರು.
ಇವರೇ ಮಾಡೋದು.
ಅವ್ರ ಅಮ್ಮನಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ರು ಅವರು.
ಶ್ವೇತಾ.
ಶ್ವೇತಾ, ಹಾ, ಶ್ವೇತಾ ಇಲ್ಲ, ನಮ್ಮ ಅಂಗಡಿಗೆ ಬಂದವ್ರೆ. ಕಾಮೆಂಟ್ ಮಾಡಿದ್ದೆ ಒಂದ್ಸರಿ, ಅದಕ್ಕೆ ಬಂದವ್ರೆ. ಹಿರಿಯೂರು ಜಾವಗನಹಳ್ಳಿ ಹತ್ರ ಹುಣಸೆಹಳ್ಳಿ. ಅವ್ರು ಇಲ್ಲೇ ಶಿರಾ ಅವ್ರಿಗೆ ಟೌನ್ ಹತ್ರ. ಹಾ, ಲಕ್ಷ್ಮಮ್ಮನ್ ಫ್ರೆಂಡ್ ಅಂತೆ ಅವ್ರ ಅಮ್ಮ. ಹಾ. ಸರಿ, ಬಾಯ್.
ಇಲ್ಲೇ ಇರ್ತೀಯಾ?
ಇದು ಸೀರೆ ಕೊಡ್ತಿದ್ದೀರಾ? ಅವ್ರ ಕಲ್ಯಾಣ ಕಲಿಯಕ್ ಬರ್ತಾ ಇದ್ದಾರೆ. ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಇವೆಲ್ಲ ಮಾಡ್ತೀರಾ?
ಹಾಂ, ನಮ್ಮಮ್ಮ ಇದ್ದಾರೆ, ಅವ್ರು ಮಾಡ್ತಾರೆ.
ಅದೇ ಯಾವಾಗ ಎಡಿಟಿಂಗ್ ಯಾವಾಗ ಮಾಡ್ತೀರಾ, ಯಾವಾಗ ಮಾಡ್ತೀರಾ? ಮನೆ ಕೆಲಸ ಎಲ್ಲ ಹೆಂಗೆ 7-8 ವಿಡಿಯೋ ಬೇರೆ ಹಾಕ್ತಾರೆ ಅದ್ರಲ್ಲಿ.
ನಿಮ್ಗೆ
ಮೇಂಟೈನ್ ಮಾಡಬೇಕು.
ನೈಟು ಎಲ್ಲ ಇವಳು ಮನ್ಕಂಡಾಗ ಹಂಗೆ ಫ್ರೀ ಮಾಡ್ಕೊಂಡು.
ನೀವು ವ್ಯವಸಾಯನು ಮಾಡ್ತೀರಾ?
ವ್ಯವಸಾಯ ಏನು ಮಾಡಲ್ಲ, ರಾಗಿ ಹಾಕ್ತಿವಿ.
ವ್ಯವಸಾಯ ಏನು ಮಾಡಲ್ಲ.
ನಮ್ದೇನ್ ಜಾಸ್ತಿ ಇಲ್ಲ ಜಮೀನು, ಒಂದ್ ಅರ್ಧ ಎಕರೆ ಐತೆ ಅಷ್ಟೇ.
ಈಗ ಜಮೀನಲ್ಲೇ ನಾವು ಮನೆ ಕಟ್ತಾ ಇರೋದು.
ಅಲ್ಲೇ ಊರ್ ಪಕ್ಕದಲ್ಲಿ ಐತೆ, ಅಲ್ಲೇ ಕಟ್ತೀವಿ.
ಅಣ್ಣ, ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ಮೋಹನ್ ಅಂತ.
ಅಕ್ಕ, ನಿಮ್ಮ ಹೆಸರು?
ನಂದನ.
ನಾನು.
ಇವಾಗ ಊರಿಗೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಅಲ್ಲಿ 2:30 3 ಗಂಟೆ ಆಗಿತ್ತು. ತುಂಬ ಹೊಟ್ಟೆ ಹಸಿವಾಗಿತ್ತು. ಅದಕ್ಕೇ ಹೋಟೆಲ್ಗೆ ಹೋಗೋಣ ಅಂತೇಳಿ ಹೋಟೆಲ್ಗೆ ಹೋಗಿ ಮಸಾಲೆ ದೋಸೆ ತೊಗೊಂಡ್ವಿ. ಮಸಾಲೆ ದೋಸೆ ತಿಂದ್ಕೊಂಡು ಹೋಗೋಣ, ನನ್ನ ಮಗಳು ಬೇರೆ ಅಳ್ತಾ ಇದ್ಲಾ ಹೊಟ್ಟೆ ಹಸಿವು ಅಂತೇಳಿ, ಅದಕ್ಕೆ ಮಸಾಲೆ ದೋಸೆ ತಿಂತಾಯಿದ್ದೀವಿ.
ನೋಡಿ, ಇವ್ರ ಹೆಸರು ರಂಜಿತ್ ಅಂತ. ಇವರು ಅವರೇ ಟ್ರೈನಿಂಗ್ ಕೊಟ್ಟಿದ್ದಾರೆ. ತಾವರೆಕೆರೆಯಲ್ಲಿ ಕಸ ಎಲ್ಲ ಗಾಡಿ ಬರುತ್ತಲ್ಲ, ಅದನ್ನ ಡ್ರೈವ್ ಮಾಡ್ಕೊಂಡು ಇವರೇ ಹೋಗ್ತಾರೆ. ಇವರು ಲೇಡೀಸ್ ಒಬ್ರು ಹುಡುಗಿ ಆಗ್ಬಿಟ್ಟು ಇವರು ಡ್ರೈವಿಂಗ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ತಾವರೆಕೆರೆ ಗ್ರಾಮ ಪಂಚಾಯತಿಲಿ. ಇವ್ರ ಹೆಸರು ರಂಜಿತ್ ಅಂತ.
ಹಾ, ಹೇಳಿ ಹೆಸರು.
ಅವ್ರಿಗೆ
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ರಂಜಿತಾ ಅಂತೇಳಿ ತಾವರೆಕೆರೆ ಗ್ರಾಮ ಪಂಚಾಯತಿಯಲ್ಲಿ ಡ್ರೈವರ್ ಆಗಿ ಸ್ವಚ್ಛ ವಾಹಿನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವಳು ನನ್ನ ಫ್ರೆಂಡ್ ಶ್ವೇತಾ, ಕ್ಲೋಸ್ ಫ್ರೆಂಡ್.
ತುಂಬಾ ದಿವಸ ಆಗಿತ್ತು ಮಾತಾಡ್ತಾ, ಅದೇ ಒಂದ್ 2 ವರ್ಷ ಆಗಿತ್ತು ಇಬ್ರು ಭೇಟಿಯಾಗಿ. ಇವತ್ತು ಸಿಕ್ಕಿದ್ಲು, ಹಂಗೆ ಶಿರಾಗ್ ಹೋಗಿ ಬರ್ಬೇಕಾದ್ರೆ ಸಿಕ್ಕಿದ್ಲು. ಅದಕ್ಕೆ ಮಾತಾಡಿಸ್ತಾ ಹಂಗೆ ಕಾಫಿ ಕುಡ್ದು ಹೋಗು ಅಂತ ಹೇಳಿದ್ಲು. ಅದಕ್ಕೆ ಕಾಫಿ ಕುಡಿಯೋಣ ಅಂತ ಇಲ್ಲಿ ಹೋಟ್ಲ್ ಹತ್ರ ಬಂದಿದೀವಿ.
ತಾವರೆಕೆರೆಯಲ್ಲಿ ಕೆಲಸ ಮಾಡಿಸ್ತಾ ಇದ್ಲು, ನೋಡಿಬಿಟ್ಟು ತುಂಬ ಖುಷಿ ಆಯಿತು ನೋಡಿದ ತಕ್ಷಣ.
ನೀವೇ ಡ್ರೈವ್ ಮಾಡ್ತೀರಾ?
ಇದು ಹ್ಞೂ, DL ಐತೆ.
ಲೈಸೆನ್ಸ್ ಎಲ್ಲ ಕೊಟ್ಟಿದ್ದಾರಾ? ಹಾಂ,
ಸ್ವಚ್ಛ ವಾಹಿನಿ.
ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಿದ್ದೀರಾ?
ಅಲ್ಲೇ 4 ವರ್ಷ.
4 ವರ್ಷ. ಟ್ರೈನಿಂಗ್ ಎಲ್ಲ ಅವರೇ ಕೊಟ್ಟಿದ್ರಾ?
ಇಲ್ಲ, ಟ್ರೈನಿಂಗ್ ಜಿಲ್ಲಾ ಪಂಚಾಯತಿಲಿ ಹಾಕಿದ್ರು.
ಹಾಂ, ಹೌದಾ? ನಡೀರಿ ಆ ಗಾಡಿ ಹತ್ರ ಹಂಗೆ.
ಕಸ ವಿಲೇವಾರಿ ಮಾಡೋದಕ್ಕೆ ಗಾಡಿ ಡ್ರೈವರ್ ಇವಳು. ಅದಕ್ಕೆ ಬಾ ಒಂದ್ಸತಿ ಕರ್ಕೊಂಡು ಹೋಗ್ತೀನಿ ನನ್ನ ಗಾಡಿಗೆ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ಲು. ಅದಕ್ಕೆ ನಾನು ನೋಡೋಣ ಹೆಂಗೆ ಡ್ರೈವ್ ಮಾಡ್ತಾಳೆ, ನನಗೆ ಬರೋದಿಲ್ಲ ಡ್ರೈವಿಂಗು, ನನಗೇನಿದ್ರು ಸ್ಕೂಟಿ ಓಡಿಸ್ತೀನಿ ಅಷ್ಟೇ, ಬೈಕು ಮತ್ತು ಈ ಥರ ಎಲ್ಲ ಗಾಡಿಗಳೆಲ್ಲ ಓಡಿಸೋದಕ್ಕೆ ನನಗೆ ಬರಲ್ಲ. ಅದಕ್ಕೆ ಬಾ ಒಂದ್ಸತಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವಳು ಗಾಡಿ ಹತ್ತಿಸ್ಕೊಂಡ್ಲು. ಹೆಣ್ಮಗಳಾಗಿ ಡ್ರೈವಿಂಗ್ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇರೋದು ತುಂಬ ಗ್ರೇಟ್ ಅನಿಸುತ್ತೆ. 12,000 ಸ್ಯಾಲ್ರಿ ಕೊಡ್ತಾರಂತೆ. ಇಬ್ಬರು ಮಕ್ಕಳು ಇವಳಿಗೆ, ಒಂದು ಹೆಣ್ಣು ಒಂದು ಗಂಡು. ಮಕ್ಕಳು ನೋಡಿಕೊಂಡು ಈ ರೀತಿ ಎಲ್ಲ ಕೆಲಸ ಮಾಡಿಕೊಂಡು ಈ ಮುಂಚೆ ಎಲ್ಲ ಗಾರ್ಮೆಂಟ್ಸಿಗೆ ಬರೋಳು, ಇವಾಗ ಡ್ರೈವಿಂಗ್ ಫೀಲ್ಡಿಗೆ ಹೋಗ್ಬಿಟ್ಟು ಅವರೇ ಟ್ರೈನಿಂಗ್ ಕೊಟ್ಟಿದ್ರಂತೆ. ಒಂದು ತಿಂಗಳು ಟ್ರೈನಿಂಗ್ ತಗೊಂಡು ಆಮೇಲೆ ಈ ಕೆಲ್ಸಕ್ಕೆ ಹೋಗಿದ್ದಾಳೆ. ತುಂಬ ಚೆನ್ನಾಗಿದೆ ಕಣೆ ಕೆಲಸ, ನನಗೆ ತುಂಬ ಚೆನ್ನಾಗಿ ಇಷ್ಟ ಆಯಿತು ಕಲ್ತ್ಕೊಂಡಿದ್ದಕ್ಕೆ. ನಾನು ಮುಂಚೆ ಎಲ್ಲ ಅವಳು ಗಾರ್ಮೆಂಟ್ಸ್ ಬಿಟ್ಟಾಗ ಗಾರ್ಮೆಂಟ್ಸಿಗೆ ಬರ್ತಾಯಿದ್ಲು, ಬಿಟ್ಟಾಗ ಏ ಸುಮ್ಮನೆ ಬಾ, ಅದೆಲ್ಲ ನಾ ಟ್ರೈನಿಂಗ್ ಕೊಟ್ಟರೆ ನಿನಗೆಲ್ಲ ಎಲ್ಲಿ ಬರುತ್ತೆ ಡ್ರೈವಿಂಗು ಅಂತೇಳಿ ಹೇಳ್ತಿದ್ದೆ. ಇವಾಗ ನೋಡಿದ್ದಕ್ಕೆ ತುಂಬ ಖುಷಿ ಆಗ್ಬಿಡ್ತು. ಏನಪ್ಪ ನೋಡಪ್ಪ, ನನ್ನ ಫ್ರೆಂಡು ಡ್ರೈವಿಂಗ್ ಕಲ್ತ್ಬಿಟ್ಟು ಇಂಥ ಒಳ್ಳೆ ಕೆಲ್ಸಕ್ಕೆ ಹೋಗಿದ್ದಾಳೆ ಅಂತೇಳಿ ತುಂಬ ಖುಷಿ ಆಯಿತು ವೀಕ್ಷಕರೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.